ಜಾತಿ ಗಣತಿ ವಿಚಾರ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಎರಡು ಸಮುದಾಯಗಳು, ಒಂದು ಒಕ್ಕಲಿಗ ಸಮುದಾಯ ಮತ್ತೊಂದು ಲಿಂಗಾಯತ ಸಮುದಾಯ. ಆ ಜನಸಂಖ್ಯೆ ನಮ್ದಿಷ್ಟಿದೆ ಅಂತ ಒಂದು.
ಕಾಂತರಾಜ್ ಅವರ ವರದಿ ಮೊದಲನೇದಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ. ಕರ್ನಾಟಕದಲ್ಲಿ ಪ್ರಬಲ ಸಮುದಾಯಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು, ಎಲ್ಲೇ ಒಂದು ಕಡೆ ಪ್ರಬಲ ಸಮುದಾಯಗಳ ಜನಗಣತಿಯನ್ನು ಕಾಂತರಾಜ್ ವರದಿಯ ನೆಪದೊಳಗೆ ಕಡಿಮೆ ತೋರಿಸಿ ರಾಜಕೀಯವಾಗಿ ಲಿಂಗಾಯತ ಸಮುದಾಯವನ್ನು ಕುಗ್ಗಿಸುವಂಥ ಒಂದು ಷಡ್ಯಂತ್ರ ಕರ್ನಾಟಕದಲ್ಲಿ ಭಾಳ ವರ್ಷ ನಡೀತಾ ಇದೆ. ಅದು ಇವತ್ತು ಕಾಂತರಾಜ್ ವರದಿ ಮೂಲಕವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಸ್ವಾಭಿಮಾನಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಭಾಳ ನಿರಾಶೆಯನ್ನು ಉಂಟು ಮಾಡಿದೆ. ಕಾರಣ, ವೈಜ್ಞಾನಿಕವಾಗಿ ಸತ್ಯಕ್ಕೆ ಹತ್ತಿರವಾಗಿ ಸಂವಿಧಾನಕ್ಕೆ ಬದ್ಧವಾಗಿ ದತ್ತಾಂಶಗಳ ಆಧಾರದ ಮೇಲೆ ವರದಿಯನ್ನು ತಯಾರು ಮಾಡಿದರೆ ಎಲ್ಲರೂ ಸ್ವೀಕಾರ ಮಾಡ್ತಾರೆ. ಹತ್ತು ವರ್ಷಗಳ ಹಿಂದೆ ಕೇವಲ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಪೂರ್ತಿಯಾಗಿ ಯಾವ ಮನೆಗಳಿಗೂ ಭೇಟಿ ಕೊಡಲಾರ್ದೇ ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಾ ವರದಿ ತಯಾರು ಮಾಡಿರ್ತಕ್ಕಂಥದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಲಿಂಗಾಯತರ ಸಂಖ್ಯೆಯನ್ನು ಕಡಿಮೆ ತೋರಿಸಿ ಈ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಲಿಂಗಾಯತರು ಬಹುಸಂಖ್ಯಾತರು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು, ಮೂರನೇ ಸ್ಥಾನದಲ್ಲಿ ಹಾಲು ಮತದವರು, ನಾಲ್ಕನೇ ಸ್ಥಾನದಲ್ಲಿ ವಾಲ್ಮೀಕಿ ಬಂಧುಗಳು, ಈ ರೀತಿಯಾಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತಾಯಿದ್ರು. ಆದರೆ ಇವತ್ತು ಆ ಜ ಜಾತಿ ಗಣತಿಯ ವರದಿ ಸೋರಿಕೆಯನ್ನು ಮಾಧ್ಯಮಗಳು ನೋಡಿದಾಗ ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸೋ ಮೂಲಕವಾಗಿ ಎಲ್ಲೇ ಒಂದು ಕಡೆ ಈ ಒಂದು ರಾಜಕೀಯವಾಗಿ ಈ ಸಮಾಜವನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ತುಳಿಯುವಂಥ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಜಾತಿ ಗಣತಿಯನ್ನು ಸಂವಿಧಾನ ಮತ್ತು ಕಾರಣಾತ್ಮಕವಾಗಿ ಇವತ್ತು ವರ್ ಜನ ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ನೀವೇನು ಹದಿನೇಳನೇ ತಾರೀಕಿಗೆ ಸಭೆ ಕರಿತೀರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಿ ಅಂದ್ರಲ್ಲ, ಖಂಡಿತವಾಗಿ ಅಂತಹ ಒಂದು ದುಸ್ಸಾಹಸಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಎಲ್ಲ ಮಠಾಧೀಶರನ್ನು, ಒಕ್ಕಲಿಗ ಮತ್ತು ಲಿಂಗಾಯತ ಮಠಾಧೀಶರು ಕೂಡಿಸ್ರಿ, ಅವ್ರ ಅಭಿಪ್ರಾಯಗಳನ್ನು ಕೇಳಿರಿ, ಅವ್ರ ಅಭಿಪ್ರಾಯಗಳನ್ನ ಹಂಚಿಕೆ ಮಾಡಿಕೊಂಡು ಲಿಂಗಾಯತರು ಒಕ್ಕಲಿಗರು ಸಂಖ್ಯೆಯನ್ನು ಪ್ರಾಮಾಣಿಕ ಜಾತಿ ಜಾತಿ ಗಣತಿ ಮಾಡಿ. ಪ್ರಾಮಾಣಿಕ ಜಾತಿ ಗಣತಿ ಮಾಡಿದರೆ ನೀವು ಎಷ್ಟು ತೋರಿಸ್ತೀರೋ ನಾವು ಒಪ್ಕೊಂತೀವಿ. ಆದರೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಹತ್ತು ವರ್ಷದಿಂದ ನಡೀತಕ್ಕ ಜಾತಿ ಗಣತಿಯನ್ನು ಒಪ್ಕೋಬೇಕಂತಂದರೆ ಯಾವ ಕಾರಣಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದು ಲಿಂಗಾಯತರ ಮೇಲೆ ಮರಣಶಾಸನ ಬರೆದ ಹಾಗೆ. ಇದನ್ನು ಖಂಡಿತವಾಗಿ ಎಲ್ಲ ಲಿಂಗಾಯತ ಬಂಧುಗಳು ಅದನ್ನು ತಿರಸ್ಕರಿಸುವ ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ನಮ್ಮ ಅಖಿಲ ಭಾರತ ಲಿಂಗಾಯತ ಮಹಾಸಭೆಯವರು ಒಂದು ठराव ಪಾಸ್ ಮಾಡಿದರು. ಅದಕ್ಕೆ ಪೂರಕವಾಗಿ ನಾನು ಸಹ ಸಪೋರ್ಟ್ ಮಾಡಿದ್ದೀನಿ. ಸ್ವತಃ ಸಿದ್ಧಗಂಗಾ ಮಠದ ಶ್ರೀಗಳು ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದೇ ಗಣತಿ ಮಾಡಿಲ್ಲ, ಅದೇ ನಾವು ಒಪ್ಕೊಳ್ಬೇಕಂತೇಳಿ. ಉದಾಹರಣೆ, ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ, ನಾ ಇದುವರೆಗೆ ನಮ್ಮ ಜನಸಂಖ್ಯೆ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳಿದ್ವಿ. ನಮ್ಮದು ಮಲೆನಾಡಿನ ಮಲೆಗೌಡರು, ಮೈಸೂರು ಪ್ರಾಂತ್ಯದ ಗೌಡ ಲಿಂಗಾಯತರು, ಕಲ್ಯಾಣ ದೀಕ್ಷೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು. ನಾವೇ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆ ಅಂಥ ಸಂದರ್ಭದಲ್ಲಿ ಪಂಚಮಸಾಲಿಗಳ ಸಂಖ್ಯೆಯನ್ನೇ ಕೇವಲ ಹದಿನಾರು ಲಕ್ಷ ತೋರಿಸಿದ್ದಾರೆ. ಇಲ್ಲೇ ನಿಮ್ಮ ಉತ್ತರ ಕರ್ನಾಟಕದ ಬರೀ ಹತ್ತು ಲೋಕಸಭಾ ಕ್ಷೇತ್ರ, ಒಂದೊಂದು ಲೋಕಸಭಕ್ಕೆ ಮೂರು ಮೂರು ಲಕ್ಷ ಪಂಚಮಸಾಲಿ ಹಿಡ್ಕೊಳ್ರಿ, ಇಲ್ಲೇ ಮೂವತ್ತು ಲಕ್ಷ ಆಯಿತು. ಕೊಪ್ಪಳ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹೀಗೆ ಕೇವಲ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲೇ ಪಂಚಮಸಾಲಿಗಳು ಕೇವಲ ಮೂರು ಮೂರು ಲಕ್ಷ ಅಂತ ತೋರಿಸಿದ್ರೆ ನಾವು ಮೂವತ್ತು ಲಕ್ಷ ಆಗ್ತೀವಿ. ಹೀಗೆ ಇಡೀ ಪಂಚಮಸಾಲಿಗಳನ್ನೇ ಹದಿನಾರು ಲಕ್ಷ ಅಂತ ತೋರಿಸಿರಲ್ಲ, ಹೆಂಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾಗಿ ಜಾತಿ ಗಣತಿಯನ್ನು ಮಾಡಲಿ. ಅವ ನೀವು ತೋರಿಸ್ರಿ, ಹೌದಪ್ಪ ಲಿಂಗಾಯತ ಸಂಖ್ಯೆ ನೀವು ಇಷ್ಟಪಡುವಾಗೆ ಬರೀ ಹತ್ತೇ ಸಾವಿರ ಅಂತ ಹೇಳಿ ತೋರಿಸ್ಲಿ, ನಾವು ಒಪ್ಕೊಂತೀವಿ. ಆದರೆ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಸಮುದಾಯಗಳನ್ನು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಜಾತಿ ಗಣತಿ ನೆಪದೊಳಗೆ ನಮ್ಮನ್ನು ತುಳಿಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ಮಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯ ಎಲ್ಲರೂ ಸಿಗಲಿ, ಯಾವ ಸಮಾಜಕ್ಕೆ ಅನ್ಯಾಯ ಆಗೋದು ಬೇಡ. ಇವತ್ತೇನು ಇಸ್ಲಾಂ ಬಂಧುಗಳ ಸಂಖ್ಯೆ ಭಾಳ ದೊಡ್ಡ ತೋರಿಸಿದಿರಿ, ನೀವು ಪ್ರಾಮಾಣಿಕ ಜಾತಿ ಗಣತಿ ಮಾಡಿ ತೋರಿಸ್ಲಿ, ಯಾರು ಬೇಡ ಅಂತಾರೆ, ನಾವು ಒಪ್ಕೊಳಕ್ಕೆ ಸಿದ್ಧಿದ್ದೀವಿ. ಆ ಹಿನ್ನೆಲೆ ಒಳಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ನಾಡಿನ ಎಲ್ಲ ಮಠಾಧೀಶರು ವಿರೋಧಿಸುವಂತಹ ಈ ಒಂದು ಜಾತಿ ಗಣತಿಯನ್ನು ಅನುಷ್ಠಾನಕ್ಕೆ ತರೋದಕ್ಕಿಂತ ಪೂರ್ವದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿಕೊಂಡು ಪುನರ್ ಪರಿಶೀಲನೆ ಮಾಡಿ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಜಾತಿ ಗಣತಿಯನ್ನು ಮತ್ತೊಮ್ಮೆ ಇವತ್ತು ಗಣತಿ ಮಾಡುವ ಪ್ರಯತ್ನ ಮಾಡಬೇಕು. ಮತ್ತು ಜಾತಿ ಗಣತಿ ಮಾಡುವಂಥ ಪರಮಾಧಿಕಾರ ಅದು ಕೇಂದ್ರ ಸರ್ಕಾರಕ್ಕಿದೆ ಅಂತ ಆದ ಆ ಹಿನ್ನೆಲೆ ಒಳಗೆ ಕೇಂದ್ರ ಸರ್ಕಾರ ಮೂಲಕ ಮಾಡಿರ್ತಕ್ಕಂಥ ವರದಿ ಅಂತಿಮ ಅಂತ ಭಾಳ ಜನ ಇವತ್ತು ವಿಜ್ಞಾನಿಗಳು ಹೇಳ್ತಾರೆ.
ಕೇಂದ್ರ ಸರ್ಕಾರ.
ಈ ಹಿನ್ನೆಲೆ ಒಳಗೆ ನೀವು ರಾಜ್ಯ ಸರ್ಕಾರದಿಂದ ಮಾಡಿದ್ದವತ್ತು ಸಮೀಕ್ಷೆ ಮಾಡಿದಿರಿ, not A census, ನೀವು ಕ ಸರ್ವೆ ಮಾಡಿದಿರಿ. ಸರ್ವೆ ರಿಪೋರ್ಟನ್ನೇ ಜಾತಿ ಗಣತಿ ಅಂತೇಳಿ ಜನರಿಗೆ ತಪ್ಪು ದಾರಿಗೆಳೆಯೋ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಈ ಮೂಲಕ ಸರ್ಕಾರ ಕೇಳೋಕ್ಕೆ ಇಚ್ಛೆಪಡ್ತೀನಿ.
ಕಳೆದ ಬಾರಿ ಸಿದ್ದರಾಮಯ್ಯದಲ್ಲಿ ಒಂದು ವೀರಶೈವ ಲಿಂಗಾಯತನ್ನ ಡಿವೈಡ್ ಮಾಡಕ್ ಹೋದ್ರು. ಈಗ ಜಾತಿ ಗಣತಿ ಮೂಲಕ ಮತ್ತೊಮ್ಮೆ ಲಿಂಗಾಯತರನ್ನ ಕುಗ್ಗಿಸಕೊಂಡಿದಾರ ಅಂತ.
ಡಿವೈಡ್ ಮಾಡಕ್ಕೆ ಕೊಟ್ಟು ಒಟ್ಟು ಈ ಸಮಾಜದ ಮೇಲೆ
ಅಲ್ಲ, ನಾನು ಅದನ್ನು ಒಟ್ಟಾರೆ ಎಲ್ಲ ಸಮುದಾಯಗಳು ಇವತ್ತು ನೊಂದ್ಕೊಂಡಿದ್ದಾರೆ, ಬೆಂದ್ಕೊಂಡಿದ್ದಾರೆ, ಆಯಾ ಜನಸಂಖ್ಯೆ ಕಡಿಮೆ ಆಗಿದೆ ಅಂತೇಳಿ ಇವತ್ತು ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಮನಸ್ಸುಗಳನ್ನು ಸಮುದಾಯಗಳ ನಡುವೆ ಬಿರುಕು ಮೂಡಿಸೋ ಪ್ರಯತ್ನವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬಾರ್ದು. ಕರ್ನಾಟಕದಲ್ಲಿ ಇವತ್ತು ಎಲ್ಲ ಜಾತಿಗಳು ಅಣ್ತಮ್ಮರಂಗಿದ್ದಾವೆ. ಈ ಜಾತಿ ಗಣತಿಯ ಕಾರಣಕ್ಕೆ ಹಳ್ಳಿ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ನಮ್ಮ ನಮ್ಮ ಸಮುದಾಯಗಳ ನಡುವೆ ವೈಷಮ್ಯ ಬೆಳೆಯೋ ಪ್ರಯತ್ನಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಪ್ರಾಮಾಣಿಕ ಜಾತಿ ಗಣತಿ ಮಾಡಲಿ, ಅದನ್ನೆಲ್ಲ ನಾವು ಒಪ್ಕೊಳ್ಳೋಕ್ಕೆ ಸಾಧ್ಯವಿದೆ. ಈ ಕಾಂತರಾಜ್ ವರದಿಯನ್ನು ಇದು ಯಾವುದೇ ಕಾರಣಕ್ಕೂ ಯಾರ ಮನೆಗೂ ಭೇಟಿ ಕೊಟ್ಟಿಲ್ಲ, ಇದು only survey, it is not a census. ಹಾಗೆ ಸೆನ್ಸಸ್ ರಿಪೋರ್ಟನ್ನು ಪಡ್ಕೊಳ್ಳೋದ್ರಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಹದಿನೇಳು ತಾರೀಕು ನಡೆಯುವಂಥ ಕ್ಯಾಬಿನೆಟ್ಟಲ್ಲಿ ನಮ್ಮ ಲಿಂಗಾಯತಿ ಶಾಸಕರು ನೀವೆಲ್ಲ ಕೂಡ್ಕೊಂಡು ಎಚ್ಚೆತ್ಕೊಳ್ಬೇಕು ಅಂತ. ಹಿಂದೆ ಸಮಾಜಕ್ಕೆ ಅನ್ಯಾಯವಾದಾಗ ಭೀಮಣ್ಣ ಖಂಡ್ರೆ ಅವತ್ತಿನ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಧ್ವನಿ ಎತ್ತುವಂಥ ಕೆಲಸ ಮಾಡೋದು. ಹಾಗೆ ನೀವು ಇಪ್ಪತ್ತನೇ ಶತಮಾನದ ಲಿಂಗಾಯತರ ಅನ್ಯಾಯ ಸಂದರ್ಭದಲ್ಲಿ ನೀವು ಏಳು ಜನ ಲಿಂಗಾಯತರ ಮಂತ್ರಿಗಳಿದ್ದಾರೆ, ಏನು ನೇರ ಮಾತಾಡಿ, ಅಧಿಕಾರ ಇವತ್ತಿರುತ್ತೆ ಹೋಗುತ್ತೆ, ಇತಿಹಾಸ ಉಳಿಯೋ ಪ್ರಯತ್ನ ನೀವು ಮಾಡಬೇಕು. ಐವತ್ತು ಜನ ಜನ ಲಿಂಗಾಯತರಿದ್ದೀರಿ, ನೀವೆಲ್ಲ ಕೂಡ ಪಕ್ಷಾತೀತವಾಗಿ ಒಂದು ಸಭೆ ಮಾಡಿರಿ. ನೀವು ಸಾಧ್ಯವಾದ ನಮ್ಮ ಸೋದರ ಸಮಾಜ ಒಕ್ಕಲಿಗರನ್ನು ಕೂಡ ಸಭೆ ಮಾಡಿ, ಎಲ್ಲ ಸಮಾಜ ಶಾಸಕರು ಒಗ್ಗಟ್ಟಾಗಿ, ರಾಜಕೀಯ ಶಕ್ತಿ ಮುಂದೆ ದೊಡ್ಡದು ಯಾವುದಿಲ್ಲ, ಎಲ್ಲ ಕೂಡ ಸರ್ಕಾರ ಮಾಡಿ ಮಾನ್ಯ ಮುಖ್ಯಮಂತ್ರಿ ಕಣ್ತೆರೆಸೋ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲ ನಮ್ಮ ಲಿಂಗಾಯತ ಶಾಸಕರಿಗೆ, ಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ.
ರಂಭಾಪುರಿ ಶ್ರೀಗಳು ಹೇಳ್ತಾರೆ ಸರ್, ಒಂದು ವೇಳೆ ಮಾಡಿದ ಜನಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ವಾಮೀಜಿಗಳು.
ಏನು ನೀವು ಏನು ಹೇಳ್ತೀರಿ ಸರ್?
ಅಲ್ಲ, ಅದಕ್ಕೆ ಸರ್ಕಾರ ಬೀಳೋದು ಮತ್ತು ಮಾಡೋದು ಶಾಸಕರ ಕೈಗೈತಿ. ಶಾಸಕರು ಒಂದು ಕಡೆ ಕೂತ್ಕೊಂಡು ಚಹಾ ಕುಡ್ಕೊಂಡು ಒಂದು ಧ್ವನಿ ಎತ್ತಲಿ, ಸರ್ಕಾರ ಖಂಡಿತವಾಗಿ ನಿಮ್ಮ ಮಾತು ಕೇಳುತ್ತೆ.
ಯಾಕಂದ್ರೆ
ಶಾಸಕರ ಸಂಖ್ಯೆ ಮೇಲೆ ರಚನೆ ಆಗಿರ್ತಕ್ಕಂಥದ್ದು. ಲಿಂಗಾಯತರು ಈಗಿನ ರೂಲಿಂಗ್ ಗೌರ್ಮೆಂಟಲ್ಲಿ ಕನಿಷ್ಠ ಒಂದು ಮೂವತ್ತೆಂಟು ಜನ ಲಿಂಗಾಯತರು ಇದ್ದಾರೆ ಅಂತ, ಲಿಂಗಾಯತ
ಮೂವತ್ತೊಂಬತ್ತು ಜನ ಶಾಸಕರಿದ್ದಾರೆ.
ಶಾಸಕರಿದ್ದಾರೆ, ಸಚಿವರಿದ್ದಾರೆ, ನೀವು ಅವ್ರಿಗೆ ಏನು ಹೇಳ್ತೀರಿ ಸ್ವಾಮೀಜಿ?
ಶಾಸಕರಿದ್ದಾರೆ. ಈ ಮೂವತ್ತೊಂಬತ್ತು ಜನ ಶಾಸಕರು ಒಳಪಂಗಡ ಭೇದ ಮರೆತು, ಪಕ್ಷ ಭೇದ ಮರೆತು, ಅಧಿಕಾರದ ಭೇದ ಮರೆತು ಸಮಾಜಕ್ಕೋಸ್ಕರ ಒಂದ್ಸರಿ ಕೂಡಿ ನೀವೆಲ್ಲರೂ ಇವತ್ತು ನೀವೇನೋ ಅಧಿಕಾರ ಇವತ್ತಿರ್ಬೋದು, ನಾಳೆ ಹೋಗುತ್ತೆ, ಆದರೆ ಇತಿಹಾಸದಲ್ಲಿ ನಿಮ್ಮ ಮೇಲೆ ಜನ ತಪ್ಪು ತಿಳ್ಕೊಬಾರ್ದು. ಸಮಾಜಕ್ಕೋಸ್ಕರ ಒಗ್ಗಟ್ಟಾಗ್ರಿ, ಹೋಗಿ ಮುಖ್ಯಮಂತ್ರಿ ಮನವೊಲಿಸಿ. ನಮ್ಮ ಸಮಾಜ ನಾಳೆ ಪ್ರಶ್ನೆ ಮಾಡ್ತಾರೆ, ಈ ವರದಿಯನ್ನು ರಿಜೆಕ್ಟ್ ಮಾಡಿರಿ, ಹೊಸ ಜಾತಿ ಗಣತಿ ಮಾಡಲಿ ಅಂತ ಮನವಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ನಮ್ಮ ಸಮಾಜದ ಲಿಂಗಾಯತ ಜನಾಂಗದ ಎಲ್ಲ ಶಾಸಕರಿಗೆ ನಾನು ಒತ್ತಾಯ ಮಾಡ್ತೀನಿ.
ಈಗ ಇದು ನಿಮ್ಮ ಸಮಾಜ ಶಾಸಕರಿಗೆ ರಾಜ ನೀವು ಯಾಕಿದ್ದೀರಿ ಲಿಂಗಾಯತ?
ಅಲ್ಲ, ಅಂದರೆ ನಾನು ಹೇಳ್ತೀನಿ, ರಾಜೀನಾಮೆ ಕೊಟ್ಟರೆ ಪರಿಹಾರ ಅಂತ ಅನ್ನೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ರಾಜೀನಾಮೆ ಅಸ್ತ್ರವನ್ನು ಪ್ರಯೋಗಿಸೋ ಪ್ರಯತ್ನವನ್ನು ಮಾಡಿದರೆ ಸರ್ಕಾರಕ್ಕೊಂದು ಮನವರಿಕೆ ಆಗುತ್ತೆ, ಲಿಂಗಾಯತ ಶಕ್ತಿ ಗೊತ್ತಾಗುತ್ತೆ ಅಂತ. ನನಗೇನಪ್ಪ ಅಂದರೆ ಎಲ್ಲ ಜಾತಿಗಳು ಸುಖವಾಗಿ ಬದುಕಬೇಕು, ಬಾಳಬೇಕು. ಅದು ಲಿಂಗಾಯತ ಸಂಖ್ಯೆ ಕಡಿಮೆ ತೋರಿಸಿದ್ದು ಭಾಳಷ್ಟು ಜನರಿಗೆ ಅಸಮಾಧಾನ ಉಂಟಾಗಿದೆ.
ಈಗ ಶಾಸಕ ಸಚ ಶಾಸಕರಿಗೆ ಮತ್ತು ಸಚಿವರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಖಡಕ್ಕಾಗಿ? ಯಾಕಂದರೆ ಈ ರೀತಿ ಮಾಡಿರೋದು ದೊಡ್ಡ ಸಂಖ್ಯೆ, ಬಹು ಸಂಖ್ಯೆ ಇರುವಂಥ ಲಿಂಗಾಯತಿಗೆ ಒಂದು ಅನ್ಯಾಯ ಅಲ್ಲ. ಮತ್ತು ಎಲ್ಲ ನಿಮ್ಮ ಗುರುಗಳು ಏನು ಅವ್ರಿಗೆ ಒಂದು ಮೆಸೇಜ್ ಕೊಡೋದು?
ಸ್ವತಂತ್ರ ಬಂದ ಮೇಲೆ ಒಂದು ಕಾಲದಲ್ಲಿ ನಮ್ಮ ಲಿಂಗಾಯತರ ಭೂಮಿಗಳನ್ನು ವಶಪಡಿಸಿಕೊಂಡು ನಮ್ಮನ್ನು ಆರ್ಥಿಕವಾಗಿ ತುಳಿಯುವಂಥ ಪ್ರಯತ್ನವನ್ನು ಒಂದು ಸರ್ಕಾರ ಮಾಡ್ತು. ಇವತ್ತು ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸಿ ನಮ್ಮನ್ನು ಸಾಮಾಜಿಕವಾಗಿ ರಾಜಕೀಯವಾಗಿ ತುಳಿಯುವಂಥ ಪ್ರಯತ್ನವನ್ನು ಕಾಂತರಾಜ್ ವರದಿ ಮಾಡ್ತದೆ. ಇಂಥ ಸಂದರ್ಭದಲ್ಲಿ ಕಣ್ಣೆದುರಿಗೆ ಅನ್ಯಾಯ ನಡೆಯುವಂಥ ಸಂದರ್ಭದಲ್ಲಿ ನೀವು ಮೂರು ವರ್ಷದ ಆಸೆಗೋಸ್ಕರ ಕಣ್ಮುಚ್ಚಿ ಕೂತ್ಕೊಂಡ್ರೆ ಮುಂದೆ ಇಡೀ ಸಮಾಜ ನಿಮ್ಮನ್ನು ಶಪಿಸುವಂಥ ಕಾಲ ಬರುತ್ತೆ. ಹಾಗಾಗಿ ಸಮಾಜಕ್ಕೋಸ್ಕರ ಧ್ವನಿ ಎತ್ತಿರಿ, ಇತಿಹಾಸ ಉಳಿತೀರಿ. ಇತಿಹಾಸದಲ್ಲಿ ಜನ ನಿಮ್ಮನ್ನು ಬೈಯುವಂಥ ಮಟ್ಟಕ್ಕೆ ನೀವು ಹೋಗಬಾರ್ದು. ದಯವಿಟ್ಟು ಸಮಾಜಕ್ಕೋಸ್ಕರವಾಗಿ ಅವಲೋಕನ ಮಾಡಿಕೊಂಡು ಗಟ್ಟಿಯಾಗಿ ಧ್ವನಿ ಎತ್ತುವ ಪ್ರಯತ್ನ ಮಾಡಬೇಕು. ಸಂದರ್ಭ ಅಂದರೆ ರಾಜಕೀಯ ರಾಜೀನಾಮೆ ಕೊಡುವಂಥ ಅಸ್ತ್ರವನ್ನು ಬಳಸೋ ಪ್ರಯತ್ನ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕೋ ಪ್ರಯತ್ನವನ್ನು ತಾವೆಲ್ಲ ಒಗ್ಗಟ್ಟಿಂದ ಮಾಡಬೇಕು. ಬೇರೆ ದೃಷ್ಟಿಯಿಂದ ಒಗ್ಗಟ್ಟಾಗಿಲ್ಲ, ಸಮಾಜಕ್ಕೋಸ್ಕರ ಒಗ್ಗಟ್ಟಾಗ್ರಿ, ಇಂಥ ಸಂದರ್ಭ ಒಗ್ಗಟ್ಟಾಗ್ರಿ ಅಂತೇಳಿ ನಾಳೆ ಸಂಖ್ಯೆಗಳ ಆಧಾರ ಮೇಲೆ ಟಿಕೆಟ್ ಕೊಡ್ತಾರೆ. ನಾಳೆ ಹೋಗಿ ನಿಮ್ಮ ಹೈಕಮಾಂಡ್ಗೆ ಹೋಗಿ ನಮ್ಮ ಸಂಖ್ಯೆ ಎಷ್ಟೈತಪ್ಪ ಅಂದರೆ ನಿಮ್ಮ ಹೈಕಮಾಂಡ್ ಹೇಳುತ್ತೆ, ಏ ಲಿಂಗಾಯತ ಸಂಖ್ಯೆ ಇರೋದೇ ಅರವತ್ತು ಲಕ್ಷ ಅದೀವಿ, ನಿಮಗೆ ಯಾಕೆ ಇಷ್ಟು ಕೊಡ್ಬೇಕಂತ ನಿಮ್ಮ ರಾಜಕೀಯ ಭವಿಷ್ಯಕ್ಕೂ ತೊಂದರೆ ಆಗುತ್ತೆ, ಮೀಸಲಾತಿ ಹೋರಾಟಕ್ಕೂ ಹಿನ್ನಡೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಒಗ್ಗಟ್ಟಾಗಿ ಒತ್ತಡ ಹಾಕಿ ಮುಖ್ಯಮಂತ್ರಿಗಳ ಮನಸ್ಸು ಪರಿವರ್ತನೆ ಮಾಡೋ ಕೆಲಸವನ್ನು ಎಲ್ಲ ಶಾಸಕರು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಈ ವರದಿ ಬಿಡುಗಡೆ ಆದ್ರೆ ಏನಾಗುತ್ತೆ, ಪರಿಣಾಮ ಏನಾಗುತ್ತೆ ರಾಜ್ಯದಲ್ಲಿ?
ಖಂಡಿತವಾಗಿ ಸಮಾಜಗಳಲ್ಲಿ ವೈಷಮ್ಯ ಬೆಳೆಯುತ್ತೆ, ಸರ್ಕಾರ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಇಂಥ ದುಸ್ಸಾಹಸಕ್ಕೆ ಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಒಳಗಾಗಬಾರ್ದು ಮತ್ತು ಆ ಪಕ್ಷದ ವರಿಷ್ಠ ಇದ್ರ ಬಗ್ಗೆ ಗಂಭೀರವಾಗಿ ಮಧ್ಯಪ್ರವೇಶ ಮಾಡಿ ಇದು ಸರಿಪಡಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ಎಲ್ಲರಿಗೂ ಹೇಳಕ್ಕೆ ಇಚ್ಛೆಪಡ್ತೀನಿ.
ಜಾತಿ ಗಣತಿ ವಿಚಾರ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಎರಡು ಸಮುದಾಯಗಳು, ಒಂದು ಒಕ್ಕಲಿಗ ಸಮುದಾಯ ಮತ್ತೊಂದು ಲಿಂಗಾಯತ ಸಮುದಾಯ. ಆ ಜನಸಂಖ್ಯೆ ನಮ್ದಿಷ್ಟಿದೆ ಅಂತ ಒಂದು
ಕಾಂತರಾಜ್ ಅವರ ವರದಿ ಮೊದಲನೇದಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ. ಕರ್ನಾಟಕದಲ್ಲಿ ಪ್ರಬಲ ಸಮುದಾಯಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು, ಎಲ್ಲೇ ಒಂದು ಕಡೆ ಪ್ರಬಲ ಸಮುದಾಯಗಳ ಜನಗಣತಿಯನ್ನು ಕಾಂತರಾಜ್ ವರದಿಯ ನೆಪದೊಳಗೆ ಕಡಿಮೆ ತೋರಿಸಿ ರಾಜಕೀಯವಾಗಿ ಲಿಂಗಾಯತ ಸಮುದಾಯವನ್ನು ಕುಗ್ಗಿಸುವಂಥ ಒಂದು ಷಡ್ಯಂತ್ರ ಕರ್ನಾಟಕದಲ್ಲಿ ಭಾಳ ವರ್ಷ ನಡೀತಾ ಇದೆ. ಅದು ಇವತ್ತು ಕಾಂತರಾಜ್ ವರದಿ ಮೂಲಕವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಸ್ವಾಭಿಮಾನಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಭಾಳ ನಿರಾಶೆಯನ್ನು ಉಂಟು ಮಾಡಿದೆ. ಕಾರಣ, ವೈಜ್ಞಾನಿಕವಾಗಿ ಸತ್ಯಕ್ಕೆ ಹತ್ತಿರವಾಗಿ ಸಂವಿಧಾನಕ್ಕೆ ಬದ್ಧವಾಗಿ ದತ್ತಾಂಶಗಳ ಆಧಾರದ ಮೇಲೆ ವರದಿಯನ್ನು ತಯಾರು ಮಾಡಿದರೆ ಎಲ್ಲರೂ ಸ್ವೀಕಾರ ಮಾಡ್ತಾರೆ. ಹತ್ತು ವರ್ಷಗಳ ಹಿಂದೆ ಕೇವಲ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಪೂರ್ತಿಯಾಗಿ ಯಾವ ಮನೆಗಳಿಗೂ ಭೇಟಿ ಕೊಡಲಾರ್ದೇ ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಾ ವರದಿ ತಯಾರು ಮಾಡಿರ್ತಕ್ಕಂಥದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಲಿಂಗಾಯತರ ಸಂಖ್ಯೆಯನ್ನು ಕಡಿಮೆ ತೋರಿಸಿ ಈ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಲಿಂಗಾಯತರು ಬಹುಸಂಖ್ಯಾತರು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು, ಮೂರನೇ ಸ್ಥಾನದಲ್ಲಿ ಹಾಲು ಮತದವರು, ನಾಲ್ಕನೇ ಸ್ಥಾನದಲ್ಲಿ ವಾಲ್ಮೀಕಿ ಬಂಧುಗಳು, ಈ ರೀತಿಯಾಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತಾಯಿದ್ರು. ಆದರೆ ಇವತ್ತು ಆ ಜ ಜಾತಿ ಗಣತಿಯ ವರದಿ ಸೋರಿಕೆಯನ್ನು ಮಾಧ್ಯಮಗಳು ನೋಡಿದಾಗ ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸೋ ಮೂಲಕವಾಗಿ ಎಲ್ಲೇ ಒಂದು ಕಡೆ ಈ ಒಂದು ರಾಜಕೀಯವಾಗಿ ಈ ಸಮಾಜವನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ತುಳಿಯುವಂಥ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಜಾತಿ ಗಣತಿಯನ್ನು ಸಂವಿಧಾನ ಮತ್ತು ಕಾರಣಾತ್ಮಕವಾಗಿ ಇವತ್ತು ವರ್ ಜನ ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ನೀವೇನು ಹದಿನೇಳನೇ ತಾರೀಕಿಗೆ ಸಭೆ ಕರಿತೀರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಿ ಅಂದ್ರಲ್ಲ, ಖಂಡಿತವಾಗಿ ಅಂತಹ ಒಂದು ದುಸ್ಸಾಹಸಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಎಲ್ಲ ಮಠಾಧೀಶರನ್ನು, ಒಕ್ಕಲಿಗ ಮತ್ತು ಲಿಂಗಾಯತ ಮಠಾಧೀಶರು ಕೂಡಿಸ್ರಿ, ಅವ್ರ ಅಭಿಪ್ರಾಯಗಳನ್ನು ಕೇಳಿರಿ, ಅವ್ರ ಅಭಿಪ್ರಾಯಗಳನ್ನ ಹಂಚಿಕೆ ಮಾಡಿಕೊಂಡು ಲಿಂಗಾಯತರು ಒಕ್ಕಲಿಗರು ಸಂಖ್ಯೆಯನ್ನು ಪ್ರಾಮಾಣಿಕ ಜಾತಿ ಜಾತಿ ಗಣತಿ ಮಾಡಿ. ಪ್ರಾಮಾಣಿಕ ಜಾತಿ ಗಣತಿ ಮಾಡಿದರೆ ನೀವು ಎಷ್ಟು ತೋರಿಸ್ತೀರೋ ನಾವು ಒಪ್ಕೊಂತೀವಿ. ಆದರೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಹತ್ತು ವರ್ಷದಿಂದ ನಡೀತಕ್ಕ ಜಾತಿ ಗಣತಿಯನ್ನು ಒಪ್ಕೋಬೇಕಂತಂದರೆ ಯಾವ ಕಾರಣಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದು ಲಿಂಗಾಯತರ ಮೇಲೆ ಮರಣಶಾಸನ ಬರೆದ ಹಾಗೆ. ಇದನ್ನು ಖಂಡಿತವಾಗಿ ಎಲ್ಲ ಲಿಂಗಾಯತ ಬಂಧುಗಳು ಅದನ್ನು ತಿರಸ್ಕರಿಸುವ ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ನಮ್ಮ ಅಖಿಲ ಭಾರತ ಲಿಂಗಾಯತ ಮಹಾಸಭೆಯವರು ಒಂದು ठराव ಪಾಸ್ ಮಾಡಿದರು. ಅದಕ್ಕೆ ಪೂರಕವಾಗಿ ನಾನು ಸಹ ಸಪೋರ್ಟ್ ಮಾಡಿದ್ದೀನಿ. ಸ್ವತಃ ಸಿದ್ಧಗಂಗಾ ಮಠದ ಶ್ರೀಗಳೇ ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದೇ ಗಣತಿ ಮಾಡಿಲ್ಲ, ಅದೇ ನಾವು ಒಪ್ಕೊಳ್ಬೇಕಂತೇಳಿ. ಉದಾಹರಣೆ, ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ, ನಾ ಇದುವರೆಗೆ ನಮ್ಮ ಜನಸಂಖ್ಯೆ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳಿದ್ವಿ. ನಮ್ಮದು ಮಲೆನಾಡಿನ ಮಲೆಗೌಡರು, ಮೈಸೂರು ಪ್ರಾಂತ್ಯದ ಗೌಡ ಲಿಂಗಾಯತರು, ಕಲ್ಯಾಣ ದೀಕ್ಷೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು. ನಾವೇ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆ ಅಂಥ ಸಂದರ್ಭದಲ್ಲಿ ಪಂಚಮಸಾಲಿಗಳ ಸಂಖ್ಯೆಯನ್ನೇ ಕೇವಲ ಹದಿನಾರು ಲಕ್ಷ ತೋರಿಸಿದ್ದಾರೆ. ಇಲ್ಲೇ ನಿಮ್ಮ ಉತ್ತರ ಕರ್ನಾಟಕದ ಬರೀ ಹತ್ತು ಲೋಕಸಭಾ ಕ್ಷೇತ್ರ, ಒಂದೊಂದು ಲೋಕಸಭಕ್ಕೆ ಮೂರು ಮೂರು ಲಕ್ಷ ಪಂಚಮಸಾಲಿ ಹಿಡ್ಕೊಳ್ರಿ, ಇಲ್ಲೇ ಮೂವತ್ತು ಲಕ್ಷ ಆಯಿತು. ಕೊಪ್ಪಳ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹೀಗೆ ಕೇವಲ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲೇ ಪಂಚಮಸಾಲಿಗಳು ಕೇವಲ ಮೂರು ಮೂರು ಲಕ್ಷ ಅಂತ ತೋರಿಸಿದ್ರೆ ನಾವು ಮೂವತ್ತು ಲಕ್ಷ ಆಗ್ತೀವಿ. ಹೀಗೆ ಇಡೀ ಪಂಚಮಸಾಲಿಗಳನ್ನೇ ಹದಿನಾರು ಲಕ್ಷ ಅಂತ ತೋರಿಸಿರಲ್ಲ, ಹೆಂಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾಗಿ ಜಾತಿ ಗಣತಿಯನ್ನು ಮಾಡಲಿ. ಅವ ನೀವು ತೋರಿಸ್ರಿ, ಹೌದಪ್ಪ ಲಿಂಗಾಯತ ಸಂಖ್ಯೆ ನೀವು ಇಷ್ಟಪಡುವಾಗೆ ಬರೀ ಹತ್ತೇ ಸಾವಿರ ಅಂತ ಹೇಳಿ ತೋರಿಸ್ಲಿ, ನಾವು ಒಪ್ಕೊಂತೀವಿ. ಆದರೆ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಸಮುದಾಯಗಳನ್ನು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಜಾತಿ ಗಣತಿ ನೆಪದೊಳಗೆ ನಮ್ಮನ್ನು ತುಳಿಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ಮಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗಲಿ, ಯಾವ ಸಮಾಜಕ್ಕೆ ಅನ್ಯಾಯ ಆಗೋದು ಬೇಡ. ಇವತ್ತೇನು ಇಸ್ಲಾಂ ಬಂಧುಗಳ ಸಂಖ್ಯೆ ಭಾಳ ದೊಡ್ಡ ತೋರಿಸಿದಿರಿ, ನೀವು ಪ್ರಾಮಾಣಿಕ ಜಾತಿ ಗಣತಿ ಮಾಡಿ ತೋರಿಸ್ಲಿ, ಯಾರು ಬೇಡ ಅಂತಾರೆ, ನಾವು ಒಪ್ಕೊಳಕ್ಕೆ ಸಿದ್ಧಿದ್ದೀವಿ. ಆ ಹಿನ್ನೆಲೆ ಒಳಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ನಾಡಿನ ಎಲ್ಲ ಮಠಾಧೀಶರು ವಿರೋಧಿಸುವಂತಹ ಈ ಒಂದು ಜಾತಿ ಗಣತಿಯನ್ನು ಅನುಷ್ಠಾನಕ್ಕೆ ತರೋದಕ್ಕಿಂತ ಪೂರ್ವದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿಕೊಂಡು ಪುನರ್ ಪರಿಶೀಲನೆ ಮಾಡಿ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಜಾತಿ ಗಣತಿಯನ್ನು ಮತ್ತೊಮ್ಮೆ ಇವತ್ತು ಗಣತಿ ಮಾಡುವ ಪ್ರಯತ್ನ ಮಾಡಬೇಕು. ಮತ್ತು ಜಾತಿ ಗಣತಿ ಮಾಡುವಂಥ ಪರಮಾಧಿಕಾರ ಅದು ಕೇಂದ್ರ ಸರ್ಕಾರಕ್ಕಿದೆ ಅಂತ ಆದ ಆ ಹಿನ್ನೆಲೆ ಒಳಗೆ ಕೇಂದ್ರ ಸರ್ಕಾರ ಮೂಲಕ ಮಾಡಿರ್ತಕ್ಕಂಥ ವರದಿ ಅಂತಿಮ ಅಂತ ಭಾಳ ಜನ ಇವತ್ತು ವಿಜ್ಞಾನಿಗಳು ಹೇಳ್ತಾರೆ.
ಕೇಂದ್ರ ಸರ್ಕಾರ.
ಈ ಹಿನ್ನೆಲೆ ಒಳಗೆ ನೀವು ರಾಜ್ಯ ಸರ್ಕಾರದಿಂದ ಮಾಡಿದ್ದ ಅವತ್ತು ಸಮೀಕ್ಷೆ ಮಾಡಿದಿರಿ, not A census. ನೀವು ಕ ಸರ್ವೆ ಮಾಡಿದಿರಿ, ಸರ್ವೆ ರಿಪೋರ್ಟನ್ನೇ ಜಾತಿ ಗಣತಿ ಅಂತೇಳಿ ಜನರಿಗೆ ತಪ್ಪು ದಾರಿಗೆಳೆಯೋ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಈ ಮೂಲಕ ಸರ್ಕಾರ ಕೇಳೋಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ಲಂಬ
ಕಳೆದ ಬಾರಿ ಸಿದ್ದರಾಮಯ್ಯ ಒಂದು ವೀರಶೈವ ಲಿಂಗಾಯತನ್ನ ಡಿವೈಡ್ ಮಾಡಕ್ ಹೋದ್ರು. ಈಗ ಜಾತಿ ಗಣತಿ ಮೂಲಕ ಮತ್ತೊಮ್ಮೆ ಲಿಂಗಾಯತರನ್ನ ಕುಗ್ಗಿಸಕೊಂಡಿದಾರ ಅಂತ.
ಡಿವೈಡ್ ಮಾಡಕ್ಕೆ ಕೊಟ್ಟು ಒಟ್ಟು ಏನು ಸಮಾಜದ ಮೇಲೆ
ಅಲ್ಲ, ನಾನು ಅದನ್ನು ಒಟ್ಟಾರೆ ಎಲ್ಲ ಸಮುದಾಯಗಳು ಇವತ್ತು ನೊಂದ್ಕೊಂಡಿದ್ದಾರೆ, ಬೆಂದ್ಕೊಂಡಿದ್ದಾರೆ, ಆಯಾ ಜನಸಂಖ್ಯೆ ಕಡಿಮೆ ಆಗಿದೆ ಅಂತೇಳಿ ಇವತ್ತು ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಮನಸ್ಸುಗಳನ್ನು ಸಮುದಾಯಗಳ ನಡುವೆ ಬಿರುಕು ಮೂಡಿಸೋ ಪ್ರಯತ್ನವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬಾರ್ದು. ಕರ್ನಾಟಕದಲ್ಲಿ ಇವತ್ತು ಎಲ್ಲ ಜಾತಿಗಳು ಅಣ್ತಮ್ಮರಂಗಿದ್ದಾವೆ. ಈ ಜಾತಿ ಗಣತಿಯ ಕಾರಣಕ್ಕೆ ಹಳ್ಳಿ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ನಮ್ಮ ನಮ್ಮ ಸಮುದಾಯಗಳ ನಡುವೆ ವೈಷಮ್ಯ ಬೆಳೆಯುವ ಪ್ರಯತ್ನಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಪ್ರಾಮಾಣಿಕ ಜಾತಿ ಗಣತಿ ಮಾಡಲಿ, ಅದನ್ನೆಲ್ಲರೂ ನಾವು ಒಪ್ಕೊಳ್ಳೋಕ್ಕೆ ಸಾಧ್ಯವಿದೆ. ಈ ಕಾಂತರಾಜ್ ವರದಿಯನ್ನು ಇದು ಯಾವುದೇ ಕಾರಣಕ್ಕೂ ಯಾರ ಮನೆಗೂ ಭೇಟಿ ಕೊಟ್ಟಿಲ್ಲ. ಇದು only survey, it is not a census. ಹಾಗೆ ಸೆನ್ಸಸ್ ರಿಪೋರ್ಟನ್ನು ಪಡ್ಕೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಹದಿನೇಳು ತಾರೀಕು ನಡೆಯುವಂಥ ಕ್ಯಾಬಿನೆಟ್ಟಲ್ಲಿ ನಮ್ಮ ಲಿಂಗಾಯತಿ ಶಾಸಕರು ನೀವೆಲ್ಲ ಕೂಡ್ಕೊಂಡು ಎಚ್ಚೆತ್ಕೊಳ್ಬೇಕು ಅಂತ. ಹಿಂದೆ ಸಮಾಜಕ್ಕೆ ಅನ್ಯಾಯವಾದಾಗ ಭೀಮಣ್ಣ ಖಂಡ್ರೆ ಅವತ್ತಿನ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಧ್ವನಿ ಎತ್ತುವಂಥ ಕೆಲಸ ಮಾಡಿದ್ರು. ಹಾಗೆ ನೀವು ಇಪ್ಪತ್ತನೇ ಶತಮಾನದ ಲಿಂಗಾಯತರ ಅನ್ಯಾಯ ಸಂದರ್ಭದಲ್ಲಿ ನೀವು ಏಳು ಜನ ಲಿಂಗಾಯತರ ಮಂತ್ರಿಗಳಿದ್ದೀರಿ, ಏನು ನೇರ ಮಾತಾಡಿ, ಅಧಿಕಾರ ಇವತ್ತಿರುತ್ತೆ ಹೋಗುತ್ತೆ, ಇತಿಹಾಸ ಉಳಿಯೋ ಪ್ರಯತ್ನ ನೀವು ಮಾಡಬೇಕು. ಐವತ್ತು ಜನ ಜನ ಲಿಂಗಾಯತರಿದ್ದೀರಿ, ನೀವೆಲ್ಲ ಕೂಡ ಪಕ್ಷಾತೀತವಾಗಿ ಒಂದು ಸಭೆ ಮಾಡಿರಿ. ನೀವು ಸಾಧ್ಯವಾದ ನಮ್ಮ ಸೋದರ ಸಮಾಜ ಒಕ್ಕಲಿಗರನ್ನು ಕೂಡ ಸಭೆ ಮಾಡಿ, ಎಲ್ಲ ಸಮಾಜ ಶಾಸಕರು ಒಗ್ಗಟ್ಟಾಗಿ, ರಾಜಕೀಯ ಶಕ್ತಿ ಮುಂದೆ ದೊಡ್ಡದು ಯಾವುದಿಲ್ಲ, ಎಲ್ಲ ಕೂಡ ಸರ್ಕಾರ ಮಾಡಿ ಮಾನ್ಯ ಮುಖ್ಯಮಂತ್ರಿ ಕಣ್ತೆರೆಸೋ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲ ನಮ್ಮ ಲಿಂಗಾಯತ ಶಾಸಕರಿಗೆ, ಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ.
ರಂಭಾಪುರ ಶ್ರೀಗಳು ಹೇಳ್ತಾರೆ ಸರ್, ಒಂದು ವೇಳೆ ಮಾಡಿದ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ವಾಮೀಜಿಗಳು.
ಏನು ನೀವು ಹೇಳಕ್ಕೆ ಸರ್?
ಅಲ್ಲ, ಅದಕ್ಕೆ ಸರ್ಕಾರ ಬೀಳೋದು ಮತ್ತು ಮಾಡೋದು ಶಾಸಕರ ಕೈಗೈತಿ. ಶಾಸಕರು ಒಂದು ಕಡೆ ಕೂತ್ಕೊಂಡು ಚಹಾ ಕುಡ್ಕೊಂಡು ಒಂದು ಧ್ವನಿ ಎತ್ತಲಿ, ಸರ್ಕಾರ ಖಂಡಿತವಾಗಿ ನಿಮ್ಮ ಮಾತು ಕೇಳುತ್ತೆ.
ಯಾಕಂದ್ರೆ
ಶಾಸಕರ ಸಂಖ್ಯೆ ಮೇಲೆ ರಚನೆ ಆಗಿರ್ತಕ್ಕಂಥದ್ದು. ಲಿಂಗಾಯತರು ಈಗಿನ ರೂಲಿಂಗ್ ಗೌರ್ಮೆಂಟಲ್ಲಿ ಕನಿಷ್ಠ ಒಂದು ಮೂವತ್ತೆಂಟು ಜನ ಲಿಂಗಾಯತರು ಇದ್ದಾರೆ ಅಂತ, ಲಿಂಗಾಯತ
ಮೂವತ್ತೊಂಬತ್ತು ಜನ ಶಾಸಕರಿದ್ದಾರೆ.
ಶಾಸಕರಿದ್ದಾರೆ, ಸಚಿವರಿದ್ದಾರೆ, ನೀವು ಅವ್ರಿಗೆ ಏನು ಹೇಳಕ್ಕೆ ಸ್ವಾಮೀಜಿ?
ಶಾಸಕರಿದ್ದಾರೆ. ಈ ಮೂವತ್ತೊಂಬತ್ತು ಜನ ಶಾಸಕರು ಒಳಪಂಗಡ ಭೇದ ಮರೆತು, ಪಕ್ಷ ಭೇದ ಮರೆತು, ಅಧಿಕಾರದ ಭೇದ ಮರೆತು ಸಮಾಜಕ್ಕೋಸ್ಕರ ಒಂದ್ಸರಿ ಕೂಡಿ ನೀವೆಲ್ಲರೂ ಇವತ್ತು ನೀವೇನೋ ಅಧಿಕಾರ ಇವತ್ತಿರ್ಬೋದು, ನಾಳೆ ಹೋಗುತ್ತೆ, ಆದರೆ ಇತಿಹಾಸದಲ್ಲಿ ನಿಮ್ಮ ಮೇಲೆ ಜನ ತಪ್ಪು ತಿಳ್ಕೊಬಾರ್ದು. ಸಮಾಜಕ್ಕೋಸ್ಕರ ಒಗ್ಗಟ್ಟಾಗಿ ಹೋಗಿ ಮುಖ್ಯಮಂತ್ರಿ ಮನವೊಲಿಸಿ, ನಮ್ಮ ಸಮಾಜ ನಾಳೆ ಪ್ರಶ್ನೆ ಮಾಡ್ತಾರೆ, ಈ ವರದಿಯನ್ನು ರಿಜೆಕ್ಟ್ ಮಾಡಿರಿ, ಹೊಸ ಜಾತಿ ಗಣತಿ ಮಾಡಲಿ ಅಂತ ಮನವಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ನಮ್ಮ ಸಮಾಜದ ಲಿಂಗಾಯತ ಜನಾಂಗದ ಎಲ್ಲ ಶಾಸಕರಿಗೆ ನಾನು ಒತ್ತಾಯ ಮಾಡ್ತೀನಿ.
ಈಗ ಇದು ನಿಮ್ಮ ಸಮಾಜ ಶಾಸಕರಿಗೆ ರಾಜ ನೀವು ಯಾಕಿದ್ದೀರಿ ಲಿಂಗಾಯತ?
ಅಲ್ಲ, ಅಂದರೆ ನಾನು ಹೇಳ್ತೀನಿ, ರಾಜೀನಾಮೆ ಕೊಟ್ಟರೆ ಪರಿಹಾರ ಅಂತ ಅನ್ನೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ರಾಜೀನಾಮೆ ಅಸ್ತ್ರವನ್ನು ಪ್ರಯೋಗಿಸೋ ಪ್ರಯತ್ನವನ್ನು ಮಾಡಿದರೆ ಸರ್ಕಾರಕ್ಕೊಂದು ಮನವರಿಕೆ ಆಗುತ್ತೆ, ಲಿಂಗಾಯತ ಶಕ್ತಿ ಗೊತ್ತಾಗುತ್ತೆ ಅಂತ. ನನಗೇನಪ್ಪ ಅಂದರೆ ಎಲ್ಲ ಜಾತಿಗಳು ಸುಖವಾಗಿ ಬದುಕಬೇಕು, ಬಾಳಬೇಕು. ಆದರೆ ಲಿಂಗಾಯತ ಸಂಖ್ಯೆ ಕಡಿಮೆ ತೋರಿಸಿದ್ದು ಭಾಳಷ್ಟು ಜನರಿಗೆ ಅಸಮಾಧಾನ ಉಂಟಾಗಿದೆ.
ಈಗ ಶಾಸಕ ಸಚಿವ ಶಾಸಕರಿಗೆ ಮತ್ತು ಸಚಿವರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಖಡಕ್ಕಾಗಿ? ಯಾಕಂದರೆ ಈ ರೀತಿ ಮಾಡಿರೋದು ದೊಡ್ಡ ಸಂಖ್ಯೆ, ಬಹು ಸಂಖ್ಯೆ ಇರುವಂಥ ಲಿಂಗಾಯತಿಗೆ ಒಂದು ಅನ್ಯಾಯ ಅಲ್ಲ. ಮತ್ತು ಎಲ್ಲ ನಿಮ್ಮ ಗುರುಗಳು ಏನು ಅವ್ರಿಗೆ ಒಂದು ಮೆಸೇಜ್ ಕೊಡೋದು?
ಸ್ವತಂತ್ರ ಬಂದ ಮೇಲೆ ಒಂದು ಕಾಲದಲ್ಲಿ ನಮ್ಮ ಲಿಂಗಾಯತರ ಭೂಮಿಗಳನ್ನು ವಶಪಡಿಸಿಕೊಂಡು ನಮ್ಮನ್ನು ಆರ್ಥಿಕವಾಗಿ ತುಳಿಯುವಂಥ ಪ್ರಯತ್ನವನ್ನು ಒಂದು ಸರ್ಕಾರ ಮಾಡ್ತು. ಇವತ್ತು ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸಿ ನಮ್ಮನ್ನು ಸಾಮಾಜಿಕವಾಗಿ ರಾಜಕೀಯವಾಗಿ ತುಳಿಯುವಂಥ ಪ್ರಯತ್ನವನ್ನು ಕಾಂತರಾಜ್ ವರದಿ ಮಾಡ್ತಿದೆ. ಇಂಥ ಸಂದರ್ಭದಲ್ಲಿ ಕಣ್ಣೆದುರಿಗೆ ಅನ್ಯಾಯ ನಡೆಯುವಂಥ ಸಂದರ್ಭದಲ್ಲಿ ನೀವು ಮೂರು ವರ್ಷದ ಆಸೆಗೋಸ್ಕರ ಕಣ್ಮುಚ್ಚಿ ಕೂತ್ಕೊಂಡ್ರೆ ಮುಂದೆ ಇಡೀ ಸಮಾಜ ನಿಮ್ಮನ್ನು ಶಪಿಸುವಂಥ ಕಾಲ ಬರುತ್ತೆ. ಹಾಗಾಗಿ ಸಮಾಜಕ್ಕೋಸ್ಕರ ಧ್ವನಿ ಎತ್ತಿರಿ, ಇತಿಹಾಸ ಉಳಿತೀರಿ. ಇತಿಹಾಸದಲ್ಲಿ ಜನ ನಿಮ್ಮನ್ನು ಬೈಯುವಂಥ ಮಟ್ಟಕ್ಕೆ ನೀವು ಹೋಗಬಾರ್ದು. ದಯವಿಟ್ಟು ಸಮಾಜಕ್ಕೋಸ್ಕರವಾಗಿ ಅವಲೋಕನ ಮಾಡಿಕೊಂಡು ಗಟ್ಟಿಯಾಗಿ ಧ್ವನಿ ಎತ್ತುವ ಪ್ರಯತ್ನ ಮಾಡಬೇಕು. ಸಂದರ್ಭ ಅಂದರೆ ರಾಜಕೀಯ ರಾಜೀನಾಮೆ ಕೊಡುವಂಥ ಅಸ್ತ್ರವನ್ನು ಬಳಸುವ ಪ್ರಯತ್ನ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕೋ ಪ್ರಯತ್ನವನ್ನು ತಾವೆಲ್ಲ ಒಗ್ಗಟ್ಟಿಂದ ಮಾಡಬೇಕು. ಬೇರೆ ದೃಷ್ಟಿಯಿಂದ ಒಗ್ಗಟ್ಟಾಗಿಲ್ಲ, ಸಮಾಜಕ್ಕೋಸ್ಕರ ಒಗ್ಗಟ್ಟಾಗ್ರಿ, ಇಂಥ ಸಂದರ್ಭ ಒಗ್ಗಟ್ಟಾಗ್ರಿ ಅಂತೇಳಿ ನಾಳೆ ಸಂಖ್ಯೆಗಳ ಆಧಾರ ಮೇಲೆ ಟಿಕೆಟ್ ಕೊಡ್ತಾರೆ. ನಾಳೆ ಹೋಗಿ ನಿಮ್ಮ ಹೈಕಮಾಂಡ್ಗೆ ಹೋಗಿ ನಮ್ಮ ಸಂಖ್ಯೆ ಎಷ್ಟೈತಪ್ಪ ಅಂದರೆ ನಿಮ್ಮ ಹೈಕಮಾಂಡ್ ಹೇಳುತ್ತೆ, ಏ ಲಿಂಗಾಯತ ಸಂಖ್ಯೆ ಇರೋದೇ ಅರವತ್ತು ಲಕ್ಷ ಅದೀವಿ, ನಿಮಗೆ ಯಾಕೆ ಇಷ್ಟು ಕೊಡ್ಬೇಕಂತ ನಿಮ್ಮ ರಾಜಕೀಯ ಭವಿಷ್ಯಕ್ಕೂ ತೊಂದರೆ ಆಗುತ್ತೆ, ಮೀಸಲಾತಿ ಹೋರಾಟಕ್ಕೂ ಹಿನ್ನಡೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಒಗ್ಗಟ್ಟಾಗಿ ಒತ್ತಡ ಹಾಕಿ ಮುಖ್ಯಮಂತ್ರಿಗಳ ಮನಸ್ಸು ಪರಿವರ್ತನೆ ಮಾಡೋ ಕೆಲಸವನ್ನು ಎಲ್ಲ ಶಾಸಕರು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಈ ವರದಿ ಬಿಡುಗಡೆ ಆದ್ರೆ ಏನಾಗುತ್ತೆ, ಪರಿಣಾಮ ಏನಾಗುತ್ತೆ ರಾಜ್ಯದಲ್ಲಿ?
ಖಂಡಿತವಾಗಿ ಸಮಾಜಗಳಲ್ಲಿ ವೈಷಮ್ಯ ಬೆಳೆಯುತ್ತೆ, ಸರ್ಕಾರ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಇಂಥ ದುಸ್ಸಾಹಸಕ್ಕೆ ಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಒಳಗಾಗಬಾರ್ದು ಮತ್ತು ಆ ಪಕ್ಷದ ವರಿಷ್ಠ ಇದ್ರ ಬಗ್ಗೆ ಗಂಭೀರವಾಗಿ ಮಧ್ಯಪ್ರವೇಶ ಮಾಡಿ ಇದು ಸರಿಪಡಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ಎಲ್ಲರಿಗೂ ಹೇಳಕ್ಕೆ ಇಚ್ಛೆಪಡ್ತೀನಿ.